ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು 2024ನೇ ಇಸ್ವಿಯಲ್ಲಿ ಈ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಅನ್ನುವಂಥದ್ದು ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವ್ರಿಗೆ ಹೇಗಿದೆ ಅನ್ನೋದನ್ನ ನೋಡ್ತಾ ಮೊದಲನೇ ರಾಶಿಯಾಗಿರುವಂತಹ ಮೇಷ ರಾಶಿಯವ್ರಿಗೆ ಹೇಗಿದೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮೇಷ ರಾಶಿಯವರ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅಂತ ನೋಡಿದಾಗ, ಜೂನ್ ತಿಂಗಳಿನಲ್ಲಿ ಮೇಷ ರಾಶಿಯವರಿಗೆ ಈ ಒಂದು ತಿಂಗಳು ಏರಿಳಿತಗಳಿಂದ ತುಂಬಿರುವಂತಹ ತಿಂಗಳಾಗಿರ್ತದೆ. ಈ ತಿಂಗಳಿನಲ್ಲಿ ಕೆಲಸದ ಸ್ಥಳದಲ್ಲಿ, ಅಂದ್ರೆ ನೀವು ಕೆಲಸ ಮಾಡುವಂತಹ ಜಾಗದಲ್ಲಿ, ಆ ಒಂದು ಜಾಗದಲ್ಲಿ ನಿಮಗೆ ಪ್ರಯೋಜನಕಾರಿಯಾದಂತಹ ಫಲಿತಾಂಶಗಳನ್ನ ಉತ್ಪಾದಿಸುವಂತಹ ಹೆಚ್ಚಿನ ಅವಕಾಶಗಳನ್ನ ಹೊಂದುತ್ತೀರಿ. ಈ ತಿಂಗಳಿನಲ್ಲಿ ನಿಮಗೆ ಅನುಕೂಲಕರವಾಗಿ ನಿಮಗೆ ಪ್ರಯೋಜನ ಆಗುವಂತಹ ಕೆಲವೊಂದು ಫಲಿತಾಂಶಗಳು ಉತ್ಪಾದನೆ ಆಗ್ತಾ ಹೋಗ್ತದೆ. ಅದನ್ನ ನೀವು ಅವಕಾಶವನ್ನ ಪಡ್ಕೊಳ್ಬೇಕಾಗತ್ತೆ. ಹಾಗೇನೆ 10ನೆಯ ಮನೆ ಅಧಿಪತಿಯಾದಂತಹ ಶನಿಯು ಈ ತಿಂಗಳಿನಲ್ಲಿ ನಿಮ್ಮ 11ನೆಯ ಮನೆಯಲ್ಲಿ ಉಳಿದಿರ್ತಾರೆ. ಇದು ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತೀರಿ ಎಂಬುದನ್ನು ಸೂಚಿಸ್ತಾ ಇದೆ. ಏನು 10ನೇ ಮನೆಯಲ್ಲಿರುವಂತಹ ಶನಿ ನೀವು ಕಷ್ಟಪಟ್ಟು ಕೆಲಸವನ್ನ ಮಾಡುವಂತಹ ರೀತಿಯಾಗಿ ನಿಮ್ಮನ್ನ ಪ್ರೇರೇಪಿಸಿ ಕೆಲಸವನ್ನ ಮಾಡ್ತಾ ಇರುವಂತಹ ರೀತಿಯಾಗಿ ತೋರಿಸ್ತಾ ಇರುವಂತಹದ್ದು. ಇನ್ನು ನೀವು ಹೇಳಬೇಕು ಅನ್ನುವಂಥದ್ದಾದ್ರೆ, ಈ ತಿಂಗಳು ವ್ಯವಹಾರದಲ್ಲಿರುವಂಥವ್ರಿಗೆ, ಬಿಸ್ನೆಸ್ ಮಾಡುವಂತಹವ್ರಿಗೆ, ವ್ಯಕ್ತಿಗಳಿಗೆ ಅತ್ಯುತ್ತಮವಾದಂತಹ ಅವಕಾಶಗಳನ್ನ ನೀಡುವಂತಹ ತಿಂಗಳಾಗಿರ್ತದೆ. ವೃತ್ತಿಪರವಾಗಿರುವಂತಹ ಸಹೋದ್ಯೋಗಿಗಳ ವೈಯಕ್ತಿಕವಾಗಿ ಸಂಬಂಧಗಳಿಗೆ ವಿಸ್ತರಿಸಬಹುದಾದಂತಹದ್ದು ಈ ರೀತಿಯಾಗಿರುವಂಥದ್ದು. ಇದರ ಪರಿಣಾಮವಾಗಿ ಬಿಗಿಯಾದಂತಹ ಬಂಧ ಮತ್ತು ನಿಮ್ಮ ವ್ಯವಹಾರದಲ್ಲಿ ಹೆಚ್ಚಿನ ತಿಳುವಳಿಕೆಯನ್ನ ಹೆಚ್ಚುವರಿ ಯಶಸ್ಸಿಗೆ ಕಾರಣವಾಗುವಂತಹದ್ದಾಗ್ತದೆ. ಈ ರೀತಿಯಾಗಿ ನಿಮ್ಮ ಒಂದು ವೃತ್ತಿ ಜೀವನದಲ್ಲಾಗಿರಬಹುದು, ವ್ಯವಹಾರಗಳಲ್ಲಾಗಿರಬಹುದು, ಅದ್ಭುತ ಫಲಿತಾಂಶ ಅನ್ನುವಂಥದ್ದು ಮೇಷರಾಶಿಯವರಿಗಿದೆ. ವಿದ್ಯಾರ್ಥಿಗಳ ಜೀವನದಲ್ಲಿ ನೋಡಿದ್ರೆ 5ನೆಯ ಮನೆಯ ಅಧಿಪತಿಯಾದಂತಹ ಸೂರ್ಯನು ಗುರು, ಶುಕ್ರ ಹಾಗೂ ಬುಧನೊಂದಿಗೆ 2ನೆಯ ಮನೆಯಲ್ಲಿರ್ತಾರೆ. ಈ ಸ್ಥಾನ ಪಡೆದಿರೋದ್ರಿಂದಾಗಿ ನೀವು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದಲ್ಲದೆ ಇತರ ಹವ್ಯಾಸಗಳಿಗೆ ಗಮನವನ್ನ ಕೊಡ್ತೀರಿ. ಈ ರೀತಿಯಾಗಿರುವಂಥದ್ದು ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು.
ಇನ್ನು ಈ ತಿಂಗಳು ಉತ್ತಮ ಕೌಟುಂಬಿಕ ಜೀವನದ ವಾತಾವರಣವೂ ಕೂಡ ಇದೆ. ಕುಟುಂಬದ ಜೀವನಕ್ಕೆ ನೋಡಿಕೊಂಡ್ರೆ ಉತ್ತಮವಾದಂತಹ ಕೌಟುಂಬಿಕ ಜೀವನದ ವಾತಾವರಣ ಹೊಂದಿರುವಂತಹ ಸಾಧ್ಯತೆ ಇದೆ. ಎರಡನೆಯ ಮನೆ ಅಧಿಪತಿಯಾದಂತಹ ಶುಕ್ರನು ತನ್ನದೇ ಆದಂತಹ ಮನೆಯಲ್ಲಿರೋದ್ರಿಂದಾಗಿ ಗುರು ಮತ್ತು ಬುಧರು ಎರಡನೆಯ ಮನೆಯಲ್ಲಿರ್ತಾರೆ. ಇದರರ್ಥ ಕುಟುಂಬವು ಒಂದು ಪ್ರಮುಖ ಸಮಸ್ಯೆಯ ಬಗ್ಗೆ ಚಿಂತನಾಶೀಲವಾಗಿ ಚರ್ಚೆಯನ್ನು ನಡೆಸುವಂಥದ್ದಾಗ್ತದೆ. ಚಿಂತನಾಶೀಲವಾಗಿ ಒಂದು ಚರ್ಚೆ ನಡೆಸುವಂಥದ್ದಾಗ್ತದೆ. ಈ ಗ್ರಹ ಸ್ಥಿತಿಗಳ ಒಂದು ಪರಿಸ್ಥಿತಿಯಿಂದಾಗಿ ಕುಟುಂಬದಲ್ಲಿ ಯಾವುದೋ ಒಂದು ಗಂಭೀರವಾದಂತಹ ವಿಷಯದ ಬಗ್ಗೆ ಚರ್ಚೆ ನಡೆಸುವಂಥದ್ದು, ಅದರ ಬಗ್ಗೆ ಒಂದು ಮಾತುಕತೆಗಳಾಗಿ ಅದನ್ನ ಬಗೆಹರಿಸಲಿಕ್ಕೆ ಒಂದು ಸೊಲ್ಯೂಷನ್ ಅನ್ನುವಂಥದ್ದನ್ನ ಹುಡುಕುವಂಥದ್ದು ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಈ ರೀತಿಯಾಗಿರುವಂಥದ್ದು ನಿಮ್ಮ ಪ್ರಯಾಣ ಅನ್ನುವಂಥದ್ದು. ಈ ಒಂದು ಪ್ರಯಾಣದ ಬಗ್ಗೆ ನೀವು ಹೆಚ್ಚು ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಹಾಗೆಯೇ ನಿಮ್ಮ ಬಾಳ ಸಂಗಾತಿಯ ಜೊತೆಗೆ ಈ ಒಂದು ಸಮಯ ಅನ್ನೋದು ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ವಿವಾಹಿತರಿಗೆ ಈ ತಿಂಗಳು ಸಾಮಾನ್ಯವಾಗಿ ಅನುಕೂಲಕರವಾಗಿರ್ತದೆ. ನಿಮ್ಮ ಸಂಗಾತಿಯ ಕುಟುಂಬದಲ್ಲಿ ಚಟುವಟಿಕೆಗಳ ಅವಿಭಾಜ್ಯ ಅಂಗವಾಗಿರ್ತಾರೆ. ನಿಮ್ಮ ಸಂಗಾತಿಯು ಕೂಡ ನಿಮ್ಮ ಜೊತೆಗೆ ಒಂದು ಅವಿನಾಭಾವ ಸಂಬಂಧ, ನೀವು ಮಾಡುವಂಥ ಕೆಲಸಗಳಲ್ಲಿ ಅವರು ಕೂಡ ಒಬ್ಬರಾಗಿರುವಂಥದ್ದಾಗಿರ್ತದೆ. ಅವರ ಪ್ರಮುಖ ವಿಷಯಗಳ ಬಗ್ಗೆ ಪ್ರಮುಖ ಸಲಹೆಗಳನ್ನು ನೀಡುವಂಥವರಾಗ್ತಾರೆ. ನಿಮ್ಮ ಬಾಳ ಸಂಗಾತಿ ನಿಮ್ಮ ಜೀವನದಲ್ಲಿ ಒಂದು ಸಲಹೆಗಾತಿಯಾಗಿಯೂ ಕೂಡ ಕೆಲಸ ಮಾಡುವಂತಹದ್ದು ಈ ತಿಂಗಳಿನಲ್ಲಿ ನೀವು ಕಾಣ್ತಾ ಹೋಗ್ತೀರಿ. ಅವರು ನಿಮಗೆ ಬೆಂಬಲವಾಗಿ ನಿಂತಿರ್ತಾರೆ. ಇನ್ನು ಆರ್ಥಿಕ ಸ್ಥಿತಿಯನ್ನು ನೋಡಿದಾಗ ಈ ತಿಂಗಳು ಏರಿಳಿತಗಳಿಂದ ಕೂಡಿರುವಂಥದ್ದು. ರಾಹು ನಿಮ್ಮ 11ನೇ ಮನೆಯಲ್ಲಿ ಉಳಿದಿರ್ತಾರೆ. ಇದು ನಿಮ್ಮ ಖರ್ಚು ಕೈ ಮೀರಬಹುದಾದಂತಹ ಸಂದರ್ಭಗಳು ಬರ್ಬೋದು. ನೀವು ದುಡಿಯುವಂತಹ ದುಡಿಮೆಯಲ್ಲಿ, ನೀವು ಮಾಡುವಂತಹ ಪ್ರತಿ ತಿಂಗಳ ಖರ್ಚಿನಲ್ಲಿ ಈ ತಿಂಗಳು ಸ್ವಲ್ಪ ಅಧಿಕವಾದಂತಹ ಖರ್ಚುಗಳು ನಿಮ್ಮ ಕೈ ಮೀರಿ ಖರ್ಚಾಗುವಂತದ್ದಾಗುವಂಥದ್ದು ಸೂಚನೆ ತೋರಿಸ್ತಾ ಇದೆ. ಅವುಗಳ ನಿಭಾಯಿಸಲು ಮತ್ತು ಅವುಗಳನ್ನ ಸಮರ್ಥವಾಗಿ ನಿಯಂತ್ರಿಸಲು ಕೂಡ ನಿಮಗೆ ಕಷ್ಟವಾಗಬಹುದಾದಂತಹ ಸಂದರ್ಭಗಳು ಈ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಕಂಡು ಬರ್ತಾ ಇರುವಂತಹದ್ದು. ಇದು ಸಂಭಾವ್ಯ ಆರ್ಥಿಕ ಅಸ್ಥಿರತೆಗೆ ಕಾರಣವಾಗುವಂಥದ್ದು. ಸಂಭಾವ್ಯವಾದಂತಹ ಒಂದು ಆರ್ಥಿಕತೆಗೆ ಅಸ್ಥಿರವಾಗಿರುವಂತಹದ್ದಾಗಿರೋದ್ರಿಂದಾಗಿ ಈ ತಿಂಗಳು ಕೆಲವು ಅನಾರೋಗ್ಯ ಸಮಸ್ಯೆಗಳು, ಆರೋಗ್ಯದಲ್ಲಿ ದೌರ್ಬಲ್ಯಗಳು ಆಗುವಂತಹದ್ದು ಅಪಾಯವಿದೆ. ಹಾಗಾಗಿ ನೀವು ಕಣ್ಣಿನ ನೋವು, ಕಣ್ಣಿಗೆ ಸುಡುವಂತಹ ವೇದನೆ ಆಗುವಂಥದ್ದು, ಒಂದು ಬಿಸಿ ಅಂದ್ರೆ ಹೀಟ್ ಆಗಿ ಏನಾದರೂ ಕಣ್ಣಿಗೆ ಪ್ರಾಬ್ಲಮ್, ಇನ್ಫೆಕ್ಷನ್ ಆಗುವಂಥದ್ದು, ಈ ರೀತಿಯಾಗಿ ಆಗುವಂಥದ್ದು, ಅಥವಾ ಹಿಮ್ಮಡಿ ಅಥವಾ ಪಾದಗಳ ನೋವು, ಈ ರೀತಿಯಾದಂತಹ ಅನಾರೋಗ್ಯ ಸಮಸ್ಯೆಗಳನ್ನ ನೀವು ಕಾಣ್ತಾ ಹೋಗ್ತೀರಿ. ಇನ್ನು ಪರಿಹಾರ ಅನ್ನುವಂಥದ್ದಾದ್ರೆ ನೀವು ಪ್ರತಿನಿತ್ಯವೂ ಸೂರ್ಯ ಅಷ್ಟಕವನ್ನ ಪಠಿಸ್ಬೇಕಾಗತ್ತೆ. ಈ ರೀತಿಯಾಗಿರುವಂಥದ್ದು. ಇನ್ನು ಮೇಷರಾಶಿಯವರಿಗೆ ಈ ವಿಧವಾಗಿತ್ತು. ನೀವು ನಿಮ್ಮ ಜೀವನದಲ್ಲಿ ಇತರ ಸಮಸ್ಯೆಗಳು ಯಾವುದೇ ಇದ್ರು, ಅಥವಾ ನಿಮ್ಮ ಒಂದು ಆರ್ಥಿಕ ಸಮಸ್ಯೆಗಳಾಗಿರಬಹುದು, ಅಥವಾ ನಿಮ್ಮ ಕುಟುಂಬದ ಜೀವನದ ಸಮಸ್ಯೆಗಳಾಗಿರಬಹುದು, ಪತಿಪತಿಯರ ಒಂದು ಸಮಸ್ಯೆಗಳಾಗಿರ್ಬೋದು, ಗಂಡ ಹೆಂಡತಿಯ ನಡುವಿನ ಒಂದು ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ, ಆಸ್ತಿ ವಿಚಾರದ ಸಮಸ್ಯೆ, ನಿಮ್ದು ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳನ್ನು ನೀವು ಬಗೆಹರಿಸ್ಕೊಳ್ಬೇಕು ಅಂದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರೂಜಿಯವರ ಒಂದು ಸಂಪರ್ಕವನ್ನ, ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ, ಕರೆ ಮಾಡಿ, ಖಂಡಿತವಾಗಿ ಅವರ ಒಂದು ಸಲಹೆಯನ್ನ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಎದುರಾಗುವಂಥ ಸಮಸ್ಯೆಗಳನ್ನು ನೀವು ಬಗೆಹರಿಸ್ಕೊಳ್ಬಹುದಾಗಿದೆ. ಈ ಒಂದು ಏನು ಮಾಸ ಭವಿಷ್ಯ ಅನ್ನುವಂಥದ್ದು ಕೇವಲ ಒಂದು ತಿಂಗಳಿನಲ್ಲಿ ನಿಮ್ಗೆ ಏನು ಆಗಬಹುದು ಅನ್ನೋದನ್ನ ಮುನ್ಸೂಚನೆಯನ್ನ ನಾವು ಹೇಳಬಹುದಾಗಿರುತ್ತದೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಹೆಚ್ಚಿನ ರೀತಿಯಾದಂತಹ ನಿಮ್ಮ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಖಂಡಿತವಾಗಿ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ನ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.